ಧಿಕ್ಕಾರ ಸಮಿತಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ ಸಮಿತಿಗಳಿಗೆ ಧಿಕ್ಕಾರ. ಆಗಲಿ ಆಗಲಿ ದೇವಾಲಯ ಉದ್ಧಾರ ಆಗಲಿ, ಆಗಲಿ ಆಗಲಿ ದೇವಾಲಯ ಜೀರ್ಣೋದ್ಧಾರ ಆಗಲಿ. ಧಿಕ್ಕಾರ ಸಮಿತಿಗಳಿಗೆ ಧಿಕ್ಕಾರ, ಧಿಕ್ಕಾರ ಸಮಿತಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ ಸಮಿತಿಗಳಿಗೆ ಧಿಕ್ಕಾರ. ಆಗಲಿ ಆಗಲಿ ದೇವಾಲಯ ಉದ್ಧಾರ ಆಗಲಿ, ಆಗಲಿ ಆಗಲಿ ದೇವಾಲಯ ಜೀರ್ಣೋದ್ಧಾರ ಆಗಲಿ. ಧಿಕ್ಕಾರ ಸಮಿತಿಗಳಿಗೆ ಧಿಕ್ಕಾರ.
ಫೋನ್ಗಳು. ಹಬ್ಬದ ಶುಭಾಶಯಗಳು, ಹಾಗೆ ಮಾಧ್ಯಮ ಮಿತ್ರರಿಗೂ ಸಹ. ಇವತ್ತಿನ ವಿಚಾರ ಏನಪ್ಪಾ ಅಂದ್ರೆ, ತಮ್ಮನ್ನ ಒಂದು ಸುದ್ದಿಗೋಷ್ಠಿ ಕರೆದಿರೋದ್ರಿಂದ ಶ್ರೀ ನಾಗನಾಥೇಶ್ವರ ದೇವಾಲಯದ ಬಗ್ಗೆ ಕೆಲವು ಅಂತೆ ಕಂತೆಗಳನ್ನ ಇಲ್ಲಿ ಮಾಧ್ಯಮದ ಮುಖಾಂತರ, ಪತ್ರಿಕೆಗಳ ಮುಖಾಂತರ ಕೆಲವು ಸಮಿತಿಯವರು ತಿಳಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಸಾರ್ವಜನಿಕರು ಈಗ ಒಂದು ತಮಗೆ ಒಂದು ವಿಚಾರ ತಿಳಿಸ್ಬೇಕು ಅಂತ ನಾವೆಲ್ಲ ಒಂದಾಗಿ ಇಲ್ಲಿ ಬಂದಿದ್ದೀವಿ. ನಾವು ಅವ್ರಿಗೆ ಒಂದು ನಾಲ್ಕು ಪ್ರಶ್ನೆಗಳನ್ನ ಕೇಳ್ತೀನಿ ಸಮಿತಿಯವರಿಗೆ, ಹಳೆಯ ಸಮಿತಿ ಆಗಿರ್ಬೋದು, ಹೊಸ ಸಮಿತಿಯವರಿಗೆ. ಶ್ರೀ ನಾಗನಾಥೇಶ್ವರ ದೇವಸ್ಥಾನ ಸುಮಾರು ವರ್ಷಗಳ ಪುರಾತನ ದೇವಸ್ಥಾನ. ಇದಕ್ಕೆ ಆದಂತ ದೇವಸ್ಥಾನಕ್ಕೆ ಒಂದು ಇತಿಹಾಸ ಇದೆ. ಆ ಇತಿಹಾಸನ ಇವರ ಸ್ವ ಪ್ರತಿಷ್ಠೆಗೆ, ಇವರ ಒಂದು ಸ್ವಾಯತ್ತತೆಗೆ ಹಾಳು ಮಾಡಿ ಇವತ್ತು ನಾಗನಾಥೇಶ್ವರ ದೇವಸ್ಥಾನನ ಹರಾಜಾಕಿ ದೇವಾಲಯಗಳಲ್ಲಿ ರಾಜಕಾರಣ ಮಾಡೋದು ತಪ್ಪು ಅಂತ ನಾವು ಸಾರ್ವಜನಿಕರ ಪರವಾಗಿ ಅವರಿಗೆ ತಿಳಿಪಡಿಸ್ತೇನೆ ನಿಮ್ಮ ಮಾಧ್ಯಮದ ಮುಖಾಂತರ. ಮೊದಲನೇದಾಗಿ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಹಳೆ ಸಮಿತಿಯವರು ಒಂದು ಸಮಿತಿ ನಿರ್ಮಾಣ ಮಾಡಿಕೊಂಡ್ರು. ಈ ದೇವಸ್ಥಾನನ ಬೇರೆ ರೀತಿ ವಿನ್ಯಾಸ ಮಾಡಿ ಸಾರ್ವಜನಿಕರಿಗೆ ತೋರಿಸ್ಬೇಕು, ಒಳ್ಳೆ ದೇವಸ್ಥಾನ ಮಾಡಬೇಕು ಅನ್ನೋ ಉದ್ದೇಶದಿಂದ ಆ ಅನುಮತಿ ಪಡೆದಾಗ ನಿಮಗೆ ಜಿಲ್ಲಾಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು, ಚಿಂತಾಮಣಿ ತಹಸೀಲ್ದಾರರು, ಆಗಿನ ಅಧಿಕಾರಿಗಳು ನಿಮಗೆ ಯಾವ ರೀತಿಯಾದಂತ ನಿಯಮಾನುಸಾರ ದೇವಸ್ಥಾನ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿದ್ದಾರೆ ನಿಮಗೆ ಅನುಮತಿ ಪತ್ರದಲ್ಲಿ. ನಿಮ್ಮ ಮಾನದಂಡಗಳೇನು, ಆಗಿನ ಸಮಿತಿಯವರಿಗೆ ಮಾನದಂಡಗಳೇನು? ಅದೇ ರೀತಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಲ್ಲಿ ಸುಮಾರು ಜನ ಸೇರಿ ಪೂಜೆ ಪುನಸ್ಕಾರಗಳು, ಕೈಂಕಾರಗಳು ಮಾಡಿ ಶಿಥಿಲ ಮಾಡಿ ಇಲ್ಲಿ ದೇವಸ್ಥಾನ ನಿರ್ಮಾಣಕ್ಕೆ ಕಾಮಗಾರಿಗೆ ಪ್ರಾರಂಭ ಮಾಡಿದ್ರು. ಆ ಪ್ರಾರಂಭ ಮಾಡಿದಾಗ ಸುಮಾರು ಕಲ್ಲು ಬಂಡೆಗಳು ಬರ್ತಾ ಇದೆ, ಲೋಡು ಲೋಡುಗಳು ಇಲ್ಲಿ ಬೇಕಾಗಿರುವಂತ ಕಟ್ಟಡಕ್ಕೆ ಬೇಕಾಗಿರುವಂತ ವಸ್ತುಗಳು ಬರ್ತಾ ಇದೆ. ಆಗ ಇವಾಗ ಆರೋಪ ಮಾಡ್ತಾ ಇರುವಂತ ಸದಸ್ಯರು ಆಗ ಏನ್ ಮಾಡ್ತಿದ್ರಿ, ತಾವು ಏನ್ ಮಾಡ್ತಿದ್ರಿ ಅಂತ ನಮ್ದೊಂದು ಪ್ರಶ್ನೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೊಂದರಲ್ಲಿ ಸ್ವಲ್ಪ ಕಾಮಗಾರಿನ ಮಾಡ್ಕೊಂಡು ಬಂದಿದ್ದಾರೆ ಅಲ್ಪ ಸ್ವಲ್ಪ ಆ ಸಮಿತಿಯವರು, ಹಳೆ ಸಮಿತಿಯವರು. ಈ ಹೊಸ ಸಮಿತಿಯವರು ಆರೋಪ ಮಾಡ್ತಾ ಇದಾರಲ್ಲ, ಈಗ ದುಡ್ಡು ತಿಂದ ಹಾಕಿದ್ರು, ಹಣ ತಿಂದ ಹಾಕಿದ್ರು ಅಂತ. ಆ ಹಣ ಎಲ್ಲಿ, ಯಾರಿಂದ ಬಂದಿದೆ, ಯಾರು ಕೊಟ್ರು, ಎಷ್ಟು ಕೊಟ್ರು, ನೀವು ಜನಕ್ಕೆ ದಾಖಲಾತಿ ಮುಖಾಂತರ ಹೇಳ್ಬೇಕು. ಇವತ್ತು ಸುಮ್ ಸುಮ್ನೆ ಆರೋಪ ಮಾಡೋದಲ್ಲ ಪತ್ರಿಕೆಗಳ ಮುಖಾಂತರ. ಆ ಜಮೀನ್ ಎಲ್ಲಿದೆ, ಆ ಜಮೀನ್ ದಾಖಲೆ ಎಲ್ಲಿದೆ, ಮಾರಾಟ ಮಾಡಿದವ್ರು ಯಾರು, ತಗೊಂಡವ್ರು ಯಾರು, ಅವ್ರ ಹೆಸರುಗಳು ನಿಮ್ಗೆ ಗೊತ್ತಿಲ್ವಾ? ಎಲ್ಲೆಲ್ಲೋ ಹೋಗಿ ಅರ್ಜಿಗಳು ಕೊಡೋದು ಗೊತ್ತಿದೆ ತಮಗೆ, ಅಧಿಕಾರಿಗಳಿಗೂ ಕಚೇರಿಗಳಿಗೆ. ಈ ದಾಖಲೆ ತಗೊಂಡ್ಬಂದು ಸಾರ್ವಜನಿಕರಿಗೆ ತೋರಿಸುವಂತ ವ್ಯವಸ್ಥೆ ನಿಮ್ಮಲ್ಲಿ ಇಲ್ವಾ? ಸುಮ್ಮನೆ ತಪ್ಪು ಹೇಳಿಕೆಗಳನ್ನು ಕೊಟ್ಟು ಜನರನ್ನ ತಪ್ಪುದಾರಿಗೆ ಎಳೆದು ಈ ಒಂದು ನಾಗನಾಥೇಶ್ವರ ದೇವಸ್ಥಾನನ ನೀವು ಹರಾಜಾಗ್ತಾ ಇದ್ದೀರಾ, ದೇವ್ರಿಗೆ ಅಪಮಾನ ಮಾಡ್ತಾ ಇದ್ದೀರಾ ಅಂತ ನಾವು ಇವತ್ತು ಹೇಳಕ್ ಇಷ್ಟಪಡ್ತೇವೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಹಳೆ ಸಮಿತಿ ನಿರ್ಗಮನ ಆಯ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಹೊಸ ಸಮಿತಿ ನಿರ್ಮಾಣ ಆದಾಗ ಅವರು ಕೊಟ್ಟ ಸಮಯದಲ್ಲಿ ಅವರು ಸ್ವಲ್ಪ ಕಾಮಗಾರಿಯನ್ನ ಮಾಡಿದ್ದಾರೆ, ಕೆಲಸಗಳು ಮಾಡಿದ್ದಾರೆ. ನಿಮಗೂ ಸಹ ಸಮಿತಿ ನಿರ್ಮಾಣ ಆಗಿ ಅಭಿವೃದ್ಧಿ ಸಮಿತಿ ಅಂತ ನೀವು ಮಾಡ್ಕೊಂಡ್ರಿ, ಅವ್ರು ಜೀರ್ಣೋದ್ಧಾರ ಸಮಿತಿ ಅಂತ ಮಾಡ್ಕೊಂಡ್ರು. ಅಭಿವೃದ್ಧಿ ಸಮಿತಿಯಲ್ಲಿ ಎರಡು ವರ್ಷದಿಂದ ದೇವಸ್ಥಾನಕ್ಕೆ ನಿಮ್ಮ ಅಭಿವೃದ್ಧಿ ಏನು, ನಿಮ್ಮ ಕೊಡುಗೆ ಏನು, ಹೊಸ ಸಮಿತಿಯವರ ಕೊಡುಗೆ ಏನು, ಹಳೆ ಸಮಿತಿಯವರ ಕೊಡುಗೆ ಏನು, ನೀವು ಆರೋಪ ಪ್ರತ್ಯಾರೋಪ ಮಾಡ್ಕೊಳ್ಳೋದಕ್ಕೆ ನಿಮಗೆ ಆದಂತ ವೇದಿಕೆಗಳಿದೆ, ರಾಜಕೀಯ ವೇದಿಕೆಗಳಿದೆ, ಮಾಡ್ಕೊಳ್ಳಿ. ಅಲ್ಲೋಗಿ ವೇದಿಕೆಗಳು ಸುಮಾರು ನಿರ್ಮಾಣ ಆಗ್ತದೆ, ನಿಮ್ಗೆ ಚುನಾವಣೆಗಳು ಬರ್ತದೆ, ಅವಾಗ ಮಾಡಿ. ದೇವ್ರ ವಿಚಾರದಲ್ಲಿ ನೀವು ಯಾಕೆ ಪ್ರತಿಷ್ಠೆಗೆ ತಗೊಂಡಿದ್ದೀರಾ? ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಭಕ್ತರಳ್ಳಿ ಅರಸೀಕೆರೆ ಉದ್ಘಾಟನೆ ಆದಾಗ ಆಗಿನ ಮಾನ್ಯ ಉಸ್ತುವಾರಿ ಸಚಿವರಾಗಿದ್ದಾಗ ಡಾಕ್ಟರ್ ಕೆ ಸುಧಾಕರ್ ಅವರು ಇಲ್ಲಿ ಉದ್ಘಾಟನೆಗೆ ಬಂದಾಗ ಈ ದೇವಸ್ಥಾನನೆಲ್ಲ ನೋಡ್ಕೊಂಡು ಆಯ್ತು, ಚೆನ್ನಾಗಿ ರೆಡಿ ಆಗ್ತಾ ಇದೆ, ಚೆನ್ನಾಗಿ ಮಾಡಿ ಅಂತ ಹೇಳ್ಬಿಟ್ಟು ಅವಾಗ ಹೇಳಿದ್ದಾರೆ. ಅವಾಗ ನೀವ್ ಯಾಕೆ ಅರ್ಜಿ ಕೊಡಕ್ಕಾಗ್ಲಿಲ್ಲ ಮಾಜಿ ಸದಸ್ಯರುಗಳು? ನೀವು ಇವಾಗ ಯಾಕೆ ಆರೋಪ ಮಾಡ್ತಾ ಇದ್ದೀರಾ? ಅವಾಗ ಒಂದು ಅರ್ಜಿ ಕೊಟ್ಟು ಮನವಿ ಕೊಟ್ಟು ಈಗ ವ್ಯವಸ್ಥೆ ಸರಿ ಇಲ್ಲ, ಇದು ಮಾಡ್ತಾ ಇರೋದು ಕಾಮಗಾರಿ ಪರ್ಫೆಕ್ಟ್ ಇಲ್ಲ ಅಂತ ಹೇಳ್ಬಿಟ್ಟು ಯಾಕೆ ಹೇಳಿಲ್ಲ ನೀವು? ಅವಾಗೇನ್ ಮಲ್ಕೊಂಡಿದ್ರಾ, ಕಳ್ಳೆಪುರಿ ತಿಂತಿದ್ರ ನೀವು ನಗರಸಭೆ ಸದಸ್ಯರಿಬ್ರು? ಇವಾಗ ಯಾಕೆ ಸುಮ್ ಸುಮ್ನೆ ಆರೋಪ ಮಾಡ್ತಾ ಇದ್ದೀರಾ ಮಾಧ್ಯಮಕ್ಕೆ ಪತ್ರಿಕೆ ಹೇಳಿಕೆಗಳು ಕೊಟ್ಟು? ದೇವ್ರ ಮೇಲೆ ಇರುವಂತ ಒಂದು ಒಳ್ಳೆ ನಂಬಿಕೆನ ಯಾಕೆ ಕಳೀತಾ ಇದ್ದೀರಾ ಸಾರ್ವಜನಿಕ ವಲಯದಲ್ಲಿ ನೀವು? ಅದೇ ರೀತಿ ಇನ್ನೂ ಒಂದು ಪ್ರಶ್ನೆ ಹೇಳ್ತೀನಿ, ನಿಮ್ಮ ಮುಂದಿರೋ ಪ್ರಶ್ನೆ ಒಂದೇ, ನಿಮ್ಮಿಬ್ಬರಿಗೂ ಸಮಿತಿಗಳಿಗೆ ಒಂದೇ ಪ್ರಶ್ನೆ, ದೇವ್ರನ್ನ ಕದಲ್ಸ್ಬಾರ್ದು, ಕದಲ್ಸ್ಬೇಕು ನಿಮ್ಮ ಪ್ರಶ್ನೆ. ಸುಮಾರು ಪ್ರಪಂಚದಲ್ಲಿ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಇದೆ. ಈ ದೇವ್ರನ್ನ ಕದಲ್ಸ್ಬೇಕು ಕದಲ್ಸ್ಬಾರ್ದು ಅನ್ನೋ ಪ್ರಶ್ನೆಗೆ ನಿಮ್ಮ ಹತ್ರ ಉತ್ತರ ಸಿಗ್ತಾ ಇಲ್ವಾ?
ಬುದ್ಧಿವಂತರಿದ್ದೀರಿ ನೀವು, ಹಿರಿಯರಿದ್ದೀರಿ, ಮಾರ್ಗದರ್ಶಕರಿದ್ದೀರಿ, ಜನಪ್ರತಿನಿಧಿಗಳಾಗಿದ್ದೀರಿ ನೀವು. ಇವತ್ತು ಒಂದು ದೇವಸ್ಥಾನ ಹಾಳಾಗಿದೆ, ಅದು ಇಲ್ಲಿನ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ ಅಂತ ಹೇಳ್ಬಿಟ್ಟು ನಿಮ್ಮ ಗಮನಕ್ಕೆ ಬರ್ತಾ ಇಲ್ವಾ? ನಿಮ್ ಕಣ್ಣಿಗೆ ಕಾಣಿಸ್ತಿಲ್ವಾ? ಆವತ್ತು ದೇವ್ರನ್ನ ಮೂಲ ವಿಗ್ರಹನ ತೆಗೆದು ಇಲ್ಲಿ ಮಾಡಿದಾಗ, ಗುಡಿ ಮಾಡಿದಾಗ ನೀವು ಪ್ರತಿದಿನ ಬಂದು ನಮಸ್ಕಾರ ಹಾಕೊಂಡು ಹೋಗ್ತೀರಲ್ಲ, ಅವಾಗ ಗೊತ್ತಿಲ್ವಾ ನಾವು ಇಲ್ಲಿ ನಮಸ್ಕಾರ ಹಾಕಲ್ಲ, ಅಲ್ಲೇ ಹಾಕ್ಬೇಕು, ಅದನ್ನ ಕಲ್ಸ್ಬೇಡಿ, ಇಲ್ಲಿ ಕಟ್ಬೇಡಿ ಅಂತ ಹೇಳ್ಬೇಕಾಗಿತ್ತು ನೀವು. ಅವತ್ತೇನ್ ಮಾಡ್ತಿದ್ರಿ? ನಿದ್ದೆ ಮಾಡ್ತಿದ್ರಾ? ಇವತ್ತು ದೇವ್ರನ್ನ ಉಪಯೋಗಿಸ್ಕೊಂಡು ನೀವು ರಾಜಕಾರಣ ಮಾಡ್ತೀರಾ? ಜಮೀನ್ ಮಾರಿದ್ದಾರೆ, ದುಡ್ಡು ಕೊಟ್ಟಿದ್ದಾರೆ ಅಂತೀರಾ. ಕೆಲವು ಸದಸ್ಯರಿಗೆ ನಾವು ನಿಮ್ಗೆ ಸಾರ್ವಜನಿಕರು ಹೇಳುವಂತದ್ದೇನಿಲ್ಲ, ತಮ್ಗೆಲ್ಲ ತಿಳಿದಿದೆ, ಯಾಕಂದ್ರೆ ನೀವು ಜಾಸ್ತಿ ಬುದ್ಧಿವಂತರಿದ್ದೀರಾ. ಆಗಿನ ಕಾಲದ ಸಮಿತಿಯವರಿಗೆ ಟ್ರೆಜರರ್ ಖಜಾಂಚಿ ಬರೋದು ತಹಸೀಲ್ದಾರ್ ಸಾಹೇಬ್ರು ಕಳಿ. ಇವಾಗಿರುವಂತ ಸಮಿತಿಗಳಿಗೂ ಅವರೇ ಖಜಾಂಚಿ ಬರೋದು. ಇವಾಗ ಹೋಗಿ ಲೆಕ್ಕ ತಗೊಳ್ಳಿ ತಗೊಳ್ಳಿ ಎಲ್ಲ ಎತ್ಕೊಂಡೋಗಿ, ಎಲ್ಲಾ ದೇವಸ್ಥಾನಗಳನ್ನು ಎತ್ಕೊಂಡೋಗಿ ನೀವು ಕೋರ್ಟು ಕಚೇರಿ ಅಂತ ಹೇಳ್ಬಿಟ್ಟು ಕಾನೂನು ಅಂಗಳಕ್ಕೆ ಹಾಕ್ಬಿಟ್ರೆ ಇಡೀ ರಾಜ್ಯದಲ್ಲಿ ಇವತ್ತು ನಾಲ್ಕು ಸಾವಿರದ ನೂರ ಎಪ್ಪತ್ತು ದೇವಸ್ಥಾನಗಳು ದಾಖಲೆಗಳಲ್ಲಿವೆ, ಭೂಮಿ ಮೇಲೆ ಇಲ್ಲ ಅಂತ ಮಾಹಿತಿ ಬಂದಿದೆ. ಸಾವ್ ನಾಲ್ಕು ಸಾವಿರದ ನೂರ ಎಪ್ಪತ್ತೊಂದನೇ ದೇವಸ್ಥಾನ ಇದು ಸೇರ್ಕೊಳ್ಳುತ್ತೆ. ಆ ಒಂದು ತಪ್ಪು ಮಾಡಕ್ ಹೋಗ್ಬೇಡಿ, ತಾವ್ಯಾರು ದಯವಿಟ್ಟು ಆ ತಪ್ಪು ಮಾಡಕ್ ಹೋಗ್ಬೇಡಿ, ಭಗವಂತನ ಆಕ್ರೋಶಕ್ಕೆ ಒಳಗಾಗ್ಬೇಡಿ ನೀವು. ನಿಮ್ಮದೇ ಆದಂತ ಸಿದ್ಧಾಂತಗಳಿದೆ. ದೇವರಿಗೆ ಯಾವ ರೀತಿ ನಾವು ಕೆಲಸ ಮಾಡ್ಬೇಕು, ಆತನು ಕೊಟ್ಟಿರುವಂತ ಈ ಭಿಕ್ಷೆ ಜೀವನನ ನಾವು ಯಾವ ರೀತಿ ಸಾರ್ಥಕ ಮಾಡ್ಬೇಕು ಅನ್ನೋದನ್ನ ನಿಮ್ಮ ವಿವೇಚನೆಗೆ ಬಿಡ್ತಾ ಇದೀವಿ ನಾವು. ದಯವಿಟ್ಟು ನೀವು ಯಾರೇ ಆಗ್ಲಿ ರಾಜಕಾರಣ ಮಾಡೋದನ್ನ ಬಿಟ್ಟು ದೇವಸ್ಥಾನ ಜೀರ್ಣೋದ್ಧಾರ ಆಗೋದಕ್ಕೆ ನಿಮ್ಮ ಹತ್ರ ಉತ್ತರ ಇದೆ, ತಗೊಂಬನ್ನಿ. ನಿಮ್ಮ ಹತ್ರ ಯಾರ ಹತ್ರ ಉತ್ತರ ಇಲ್ಲ, ಎಲ್ಲ ಯಾರೋ ಸರ್ಕಾರದಿಂದ ಕೊಟ್ಟಿರೋ ಅಂತ ಹಾಳೆಗಳು ಎತ್ಕೊಂಡ್ ಬರ್ತೀರಾ, ಓದ್ತಾ ಇರ್ತೀರಾ. ನಿಮ್ಮ ಉದ್ದೇಶ ಏನಿದೆ ದೇವಸ್ಥಾನದ ವಿಚಾರದಲ್ಲಿ? ಜೀರ್ಣೋದ್ಧಾರ ಮಾಡಬೇಕು ಅಂತಿದ್ಯಾ, ಮಾಡಬಾರ್ದು ಅಂತಿದ್ಯಾ? ಇಲ್ಲ ಇದನ್ನ ಶಿಥಿಲ ಮಾಡಿಬಿಟ್ಟು ಒಂದು ಮೂಲೆಗೆ ತಳ್ಳಬೇಕು ಅನ್ನೋ ಉದ್ದೇಶ ಅಭಿಪ್ರಾಯ ನಿಮ್ಮಲ್ಲಿದ್ರೆ ಸಾರ್ವಜನಿಕವಾಗಿ ಬಂದು ಹೇಳ್ಬಿಡಿ, ನಾವು ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಲ್ಲ, ನಮಗ ಅವಶ್ಯಕತೆ ಇಲ್ಲ ಅಂತ. ಇಷ್ಟೆಲ್ಲ ಮಾತಾಡ್ತೀರಿ ಸಮಿತಿಗಳವರು. ಅಗ್ರಹಾರದಲ್ಲಿ ನಿಮ್ಮ ಮನೆ ತೂಗಳತೆಯಲ್ಲಿ ಸೋಮನಾಥೇಶ್ವರ ದೇವಸ್ಥಾನ ಅಂತಿದೆ, ಅದನ್ನ ಅಭಿವೃದ್ಧಿ ಪಡಿಸಿ, ಅದನ್ನು ಸಮಿತಿ ಮಾಡ್ಕೊಳ್ಳಿ, ಅಲ್ಲೋಗಿ ಜೀರ್ಣೋದ್ಧಾರ ಮಾಡಿ. ಇನ್ ಸ್ವಲ್ಪ ತೂಗಳತೆಯಲ್ಲಿ ನಿಮ್ಮ ಮನೆಗೆ ಇನ್ನೂರು ಮೀಟರ್ ದೂರದಲ್ಲಿದೆ ಪಟಾಲಮ್ಮ ದೇವಸ್ಥಾನ, ಅದನ್ನು ಜೀರ್ಣೋದ್ಧಾರ ಮಾಡಿ, ಅದನ್ನ ಅಭಿವೃದ್ಧಿ ಮಾಡ್ಕೊಳ್ವಾ? ಏನ್ ಮಾಡ್ತಾ ಇದ್ದೀರಾ? ಅದನ್ನ ಕೊಟ್ಟಿದ್ದಿದ್ದು ಅರ್ಚಕರಿಗೆ ಸೇವೆ ಮಾಡಕ್ ಕೊಟ್ಟಿದ್ದಿದ್ದು, ಸೇವೆ ಮಾಡಿ ನೀವು ಕುಟುಂಬ ನಿರ್ವಹಣೆ ಮಾಡ್ಕೊಳ್ಳಿ ಅಂತ. ಆವತ್ತು ಈ ದೇವ ದೇವಸ್ಥಾನ ಜೀರ್ಣೋದ್ಧಾರದ ದಿವಸ ನೀವು ಅರ್ಚಕರು ಆವತ್ತು ಇದ್ದೀರಿ, ಇವತ್ತು ಪೂಜೆ ಮಾಡ್ತಿದ್ದೀರಿ. ಯಾಕೆ ನಿಲ್ಲಿಸ್ಲಿಲ್ಲ ನೀವು ಅವತ್ತು? ಇವತ್ತು ಯಾಕೆ ನಿಲ್ಲಿಸ್ತಾ ಇದ್ದೀರಾ?
ಆಗಮಿಕ ಪಂಡಿತರು ಇರ್ತಾರೆ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ, ಅವ್ರನ್ನ ಕರ್ಕೊ ಬನ್ನಿ. ಎತ್ತಬಾರ್ದ ಎತ್ತಬೇಕಾ ಇಲ್ಲಿ ಚರ್ಚೆ ಮಾಡಿ, ಎರಡೂ ಸಮಿತಿಯವ್ರು ಕೂತ್ಕೊಳ್ಳಿ, ಒಂದ್ ಸಮನ್ವಯ ಸಮಿತಿ ಮಾಡ್ಕೊಳ್ಳಿ, ಒಮ್ಮತಕ್ಕೆ ಬನ್ನಿ, ದೇವಸ್ಥಾನ ಕಟ್ಟಿ ಸಾರ್ವಜನಿಕರಿಗೆ ತೋರಿಸಿ. ಸುಮಾರು ವರ್ಷಗಳಿಂದ, ಏಳು ಎಂಟು ವರ್ಷಗಳಿಂದ ಇದು ನೆನೆಗುದಿಗೆ ಬಿದ್ದಿದೆಯಲ್ಲ, ನಿಮ್ಗೆ ಯಾರಿಗೂನು ಊಟ ಜೀರ್ಣ ಆಗ್ತಾ ಇದೆಯಾ, ನಿದ್ದೆ ಬರ್ತಿದ್ಯಾ? ತಮ್ಮಲ್ಲಿ ತಾವೇ ಪ್ರಶ್ನೆ ಮಾಡ್ಕೊಳ್ಳಿ ದಯವಿಟ್ಟು.
ಕೊನೆಯದಾಗಿ ಏನ್ ಹೇಳ್ತೀರಾ?
ಕೊನೆಯದಾಗಿ ಏನು ಇಲ್ಲ, ನಾವು ಎಲ್ಲಾ ಸಾರ್ವಜನಿಕ ಭಕ್ತ ಸಮೂಹದ ಕಡೆಯಿಂದ, ಇವ್ರು ಯಾರು ವಾರಸ್ದಾರರೇನಲ್ಲ, ಯಾರು ಅಲ್ಲ ವಾರಸ್ದಾರರು, ಇದಕ್ಕೆ ಆದಂತ ಹೆಸರಿದೆ. ನೆಕ್ಕುಂದಿ ಅಗ್ರಹಾರ ಉಲ್ವಾಡಿ ಗ್ರಾಮ ಅಂತ ಸಂಬಂಧಪಟ್ಟಿರೋರು. ಅಲ್ಲಿ ರಾಮಕುಂಟೆ ಕಟ್ಟೆ ರಾಮರೆಡ್ಡಿ ಮನೆ ಕಡೆಯಿಂದ ಇಲ್ಲಿನವರೆಗೂ ಎಲ್ಲ ವಾರಸ್ದಾರರೇ ದೇವಸ್ಥಾನಕ್ಕೆ. ದೇವಸ್ಥಾನ ಸರ್ಕಾರದ ಆಸ್ತಿ, ಸಾರ್ವಜನಿಕರ ಸೊತ್ತು, ನೀವ್ಯಾರು ವಾರಸ್ದಾರರಲ್ಲ. ದಯವಿಟ್ಟು ರಾಜಕಾರಣ ಬಿಟ್ಟು ದೇವಸ್ಥಾನ ಯಾವಾಗ ಜೀರ್ಣೋದ್ಧಾರ ಮಾಡ್ತೀರಾ? ಎರಡನೇದು, ನೀವು ಒಮ್ಮತಕ್ಕೆ ಬಂದು ಸಮಿತಿಗಳನ್ನ ಬೇರೆದ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ದೇವಸ್ಥಾನನ ಸರ್ಕಾರದ ಅಧೀನಕ್ಕೆ ಕೊಟ್ಬಿಡಿ. ಸರ್ಕಾರ ಇದಿರುತ್ತೆ, ಎಂಡೋಸ್ಮೆಂಟ್ ಕಮಿಷನರ್ ಅಂತ ಬರ್ತಾರೆ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ, ಅವ್ರು ಹ್ಯಾಂಡ್ ಓವರ್ ಮಾಡ್ಕೊಂಡು ಅವ್ರ ಜೀರ್ಣೋದ್ಧಾರ ಮಾಡಿ. ನಿಮ್ಮ ಎರಡೂ ಸಮಿತಿಗಳನ್ನ ನಿರ್ಗಮನ ಮಾಡಿಬಿಡಿ. ಒಂದು ತಿಂಗಳ ಮೇಲೆ ಇಲ್ಲ ಒಂದು ತಿಂಗಳು ಗಡುವು ಕೊಡ್ತಾ ಇದೀವಿ ನಾವು ಸಾರ್ವಜನಿಕರ ಪರವಾಗಿ, ಸಾರ್ವಜನಿಕರ ಕಡೆಯಿಂದ. ನೀವು ದಯವಿಟ್ಟು ಇದನ್ನೇನಾದ್ರೂ ಒಂದು ನಿರ್ಧಾರಕ್ಕೆ ಬಂದು ಇದನ್ನು ಕಾಮಗಾರಿ ಮಾಡಿ ಜೀರ್ಣೋದ್ಧಾರ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ಜನಾಂದೋಲನ ಮಾಡಲೇಬೇಕಾಗುತ್ತೆ. ಪ್ರತಿ ಮನೆಗೂ ಕರಪತ್ರ ಹಚ್ಚಿ ನಾವು ರ್ಯಾಲಿ ಮುಖಾಂತರ ತಹಸೀಲ್ದಾರ್ ಕಚೇರಿಗಾಗ್ಲಿ ಇಲ್ಲ ಸದಸ್ಯರ ಮನೆಗಾಗ್ಲಿ ಮುತ್ತಿಗೆ ಹಾಕ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಈಶ್ವರ.